ಫ್ರೆಂಡ್ಸ್, ಇವತ್ತು ಹರಿಹರ ಮಾರ್ಕೆಟಿಗೆ ಬಂದು ನೋಡ್ರಿ. ಇವತ್ತು ಇನ್ನು ಈಗ ಈಗ ಮಾಲ್ ಇಳಿಯತೈತಿ. ನಮ್ಮ ಸಿದ್ದಣ್ಣ ಮರಿ ಎಲ್ಲ ಓದ್ಸಿ ಇವತ್ತು. फ्रेंड्स, आज हरिहर बाजार के लिए आया मैं। ये मंगलवार के दिन रहता है। पूरे अच्छे नस्ल के पालने वाले सब बच्चे उतर रहे देखो। ಶಿವಾರ ದೊಡ್ಡ ಸೈಜ್. ಏನ್ ತಗೊಂಡಿರೇನ್ರಿ ಇದು? ಏನ್ ರೇಟಿಗೆ ತೊಗೊಂಡ್ರಿ?
ಮಣ್ಣಪ್ ಬರ್ತಾನ.
ಏನ್ ರೇಟಿಗೆ?
ಏನಾದ್ ನನಗೆ ಗೊತ್ತ.
ಬರೀ ಚೆನ್ನಾಗಿದಾವ. ಏನು ರೇಟ್ ಇದಾವಪ್ಪ ಇವು? 18.5. ಅಲ್ವಿದ ಯಾರ ಬಂದ್ ಬೈ? ವಾಲೇಕುಮ್ ಅಸ್ಲಾಂ. ಇವು ಕೊಂಬ್ ಗಡ್ಡಿ ಒಳಗೆ ಚೆನ್ನಾಗಿದೆ ನೋಡ್ರಿ ಎಲ್ಲ. ಒಂದು ನಾಲ್ಕೈದು ಮರಿ ಭಾಳ ಚೆನ್ನಾಗಿದಾವೆ. ಏನು ರೀ, ಎಷ್ಟು ರೇಟ್ ಇದು? 26.5. ಏಯ್ ಸುಮ್ಮನೆ 26,500 बता रहे देखो एक एक बच्चा। नस्ल के है अभी अदंत में है।
ಬರ್ರಿ ಸಪರ.
ये सब छोटे दाम के देखो। ಏನ್ರಿ ರೇಟ್ ಇವು?
ಇವು 6.5 ಸಪರ.
ಹಾಂ, 6.5 ಫೈನಲ್.
6.5 ಫೈನಲ್. ಹೌದು.
ಒಂದು 5, 5.5.
ಇಲ್ಲಪ್ಪ, 5 5.5 ಇಲ್ರಿ ಸಪರ.
ಹಾಂ, 5, 5.5 ಇಲ್ಲ. ಏನ್ರಿ ಒಳ್ಳೆ ಪ್ರವೀಣ್ ಅಂತ ನೀವೇನ ಕಮೆಂಟ್ ಮಾಡ್ತಿರಲ್ಲ, ಅಡ್ರೆಸ್ ಸಮೇತ ಹಾಕ್ತೀರಿ ನೀವು. <laughs> ಆರಾಮಿದ್ದೀರಿ?
ಹಾ, ಆರಾಮಿದ್ದೀವಿ. ಹಬ್ಬ ಆಯ್ತು, ಊರಿಗೆ ಬಂದೀವಿ.
ಹೌದ್ರಿ. ಹ್ಞೂ ಹ್ಞೂ ಏ ಮರಿ ತಗೊಳ ಬಂದಿರಿ?
ಇದ್ದಾರೆ, ಬ್ಯಾಚೇ ಬಂದಿದೆ ಇವತ್ತು.
ಓಕೆ. ಮಂಜಣ್ಣ, ಏನು ರೇಟ್ ಐತ್ರಿ ಕರಿ ಮರಿ ಅದು?
ಹಾಂ, ಅದು ಉಂಡ ಮರಿನ.
ಆ ಕರಿ ಮರಿ ಎಷ್ಟೈತ್ರಿ? ಹಾಂ ರೀ, ಅದು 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 ಆ ನಾಲ್ಕು ಸರ್.
ಅದನ್ನ ಗಡ್ಡಿದ ಅಣ್ಣ 16 ವರೆ ಹೇಳ್ತಾನೆ ಬರೀ ವ್ಯಾಪಾರ.
ಹಾಂ, ಹ್ಞೂ 16.5. ಚೆನ್ನಾಗೈತೆ ನೋಡ್ರಿ ಅದು. 16,500 ರೂಪಾಯಿ बता रहे। बच्चा अच्छा है वो, सिंग निकाला बच्चा।
ಏನು ರೇಟ್ ಇದಾವ ರಾಜಾ ಇವು? 15.5, 15,500 ರೂಪಾಯಿ ಬರ್ತಾರೆ ಈಗ ಫೀಮೇಲ್ಸ್. Nature lover Karnataka ಅಂತ.
ಆಯ್ತು ಆಯ್ತು.
ಏನು ರೇಟ್ ಇದಾವ ರೀ ಕೆಂಚಣ್ಣ?
15,000, 13,000.
13,000ದಿಂದ 15,000, 13,000ದಿಂದ 15,000 ಮಟ ಹೆಣ್ಗುರಿ ಅದಾವ ನೋಡ್ರಿ ಕೆಂಚಣ್ಣ ಅಂಗಡಿ. 12,500 से 15,000 तक फीमेल्स है देखो। और कम दाम के बता दूँ मैं देखो आपको। ಎಷ್ಟು ರೇಟ್ ರೀ ಅಣ್ಣ ರೀ ಅವು?
7.5 ರೀ.
7.5. ಏನೋ ಒಂದು 5,000 ಒಳಗೆ ಆಗ್ತಾವೆ ರೀ ಅವು?
6,000 ಒಳಗೆ ಐತಿ.
6,000 ರೂಪಾಯಿ ಆಗ್ತಾವೆ. ಓಕೆ, 6,000 ರೂಪಾಯಿ ಆಗ್ತಾವೆ ನೋಡ್ರಿ. वो छोटे बच्चे 7.5 बोल रहे, 6,000 तक देते बोल रहे।
ಏನ?
ಹ್ಞೂ ಅಣ್ಣ.
ಒಂದು ಕುರಿ ತಗೋ, ಒಂದು ಮರಿ ಫ್ರೀ.
ಹಗ್ಗ ನೋಡ್ರಿ ಇಲ್ಲಿ ಕೆಂಚಣ್ಣ ಕಡೆ ಒಂದು ಹೆಣ್ಗುರಿ ತಗೊಳ್ರಿ, ಒಂದು ಮರಿ ಫ್ರೀ ಕೊಡ್ತಾರೆ.
ಮರಿ ಫ್ರೀ.
ಇದ್ರೊಳಗೆ ಮರಿ ಚೆನ್ನಾಗಿದೆ ನೋಡ್ರಿ. ಏ ಅವನೇ ಇಲ್ಲೇ ಇರಲಿ, ಆಮೇಲೆ ಹೋಯ್ತೀನಿ ಅಣ್ಣ. ಏನ್ ರಾಜ, ಆರಾಮಿದೆಯಾ?
59 37.
ನೀವು ತೊಗೊಂದಿರಾ? ತೊಗೊಂದಿರಾ?
31.
ಹಾಂ, ಕೊಡವು. ಏನು ರೇಟ್ ಇವು?
12,000 ಹೇಳಿ.
12,000 ರೂಪಾಯಿ.
ಅವನ ಓನರ್ ನೋಡ. ಅಣ್ಣ.
ಕೈ ಕಡ್ಗಿ ಒಳಗಿಡ, ಕಡ್ಗಿ ಒಳಗಿಡ್ಕ, ಕಡ್ಗಿ ಒಳಗಿಡ್ಕದ. ಹಾಂ, ಏನು ರೇಟ್ ಅದಪ್ಪ ಇವು? 13, 14 ರೀ.
ಹೌದು.
ಹ್ಞೂ.
ಹೆಂಗೆ ಹೋಗ್ತದೆ? ಲೆಕ್ಕ ಮಾಡ್ಬೇಕು.
ಏನು ರೇಟ್ ಅದಾವ ಇವೆಲ್ಲ?
ಎಲ್ಲ 3.5, 4.5.
ಹಾಂ ಹಾಂ,
ಎಲ್ಲ 12, 13.
12, 13,000. ಮರಿ ಫುಲ್ ಹೈಟ್ ಲೆಂತ್ ಒಳಗದ.
ಎಲ್ಲ 2.5, 3,000.
ಹ್ಞೂ.
ಇವೆಲ್ಲ 5-6 ಸಾವಿರ.
ಇವೆಲ್ಲ 1500, 2,000.
ಹಾಂ, ಹೆಂಗೆ ಹೊಡಿಬೇಡ ಹೊಡಿಬೇಡ, ವಿಡಿಯೋ ಮಾಡೋ ಟೈಮ್ ಹೊಡಿಬೇಡ.
ಇವೆಲ್ಲ 1500, 2000 ಸರ.
1500 2000 ಓ ಸಾಕು ಮತ್ತೆ ಗಾಡಿ ಒಳಗೆ ನಾ ಹೋಯ್ತೀನಿ ನಾನೇ. ಈಗ ಕ್ಯಾಶ್ ತೊಗೊಂಬಿಡು. ಏನು ರೇಟ್ ಇದಾವೆ ಹೇಳ, ಕರೆಕ್ಟ್ ಹೇಳ.
ಇವೆಲ್ಲ ಸುಮ್ಮನೆ 12,000, 13,000.
ಹ್ಞೂ ಹ್ಞೂ ಓಕೆ.
10,000. 10,500. ಮಾಲ್ ಹೆಂಗೆ ಹಿಡ್ಕೊಂಡ್ರೆ 12.
ಹ್ಞೂ ಮೇಸ್ತ್ರಿ ಸ್ವಲ್ಪ ಸರಿ ರೀ ಮೇಸ್ತ್ರಿ.
ಬರೀ ಬಿರ್ಸೈತಿ.
ನೀವೇ ಮುಗಿಸ್ರಿ ಅಂತೆ. ಎಷ್ಟದ ಬೀರ? 12.5.
ಏ ದಿನೇಣ, ಇಲ್ಲಿ.
12.5 ಹೇಳತ್ತ ನೋಡ್ರಿ. ನಮ್ಮ Harihar ಮೇಸ್ತ್ರಿಗಳದಾರ.
ಇದು ಹಾಕದ ಇದೊಂದು.
12.5.
ಇದೊಂದಿರ್ಲಿ.
ಎರಡಲ್ಲ. ಸೈಜ್ ಚೆನ್ನಾಗೈತೆ, ಭಾಳ ಸೈಜ್, ದೊಡ್ಡ ಸೈಜ್ ಐತೆ ನೋಡ್ರಿ ಅದು. ಎಷ್ಟು ವ್ಯಾಪಾರ ಇದೆ? 58. ಗೇರ್ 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 ಅಲ್ಲ ಗಗನ್.
ಇದು
ಎಷ್ಟು ಜೋಡಿ ಇದೆ ಗೌಡ್ರೆ? 76,000 ರೂಪಾಯಿ ಕೆಂದ. ಮತ್ತೇನ್ರಿ ಮನೆಯಣ್ಣ, ಆರಾಮಿದ್ರಿ?
ನಮಸ್ಕಾರ ರೀ ಎರಡಲ್ಲಿ ಮರಿ ತಂದನ್ರಿ.
ನಮಸ್ತೆ, ಆರಾಮಿದ್ರಿ?
ಯಾರ್ಯಾರು ಬೇಕಂದ್ರೆ ನನ್ನ ನಂಬರ್ನಾಗೆ ಕಾಂಟ್ಯಾಕ್ಟ್ ಮಾಡೋಣ ಬಂದು ನೋಡಿ.
ಕಾಲ್ ಮಾಡ್ಬೋದು ನೀವು. ಎಲ್ಲೈತೆ ಮರಿ, ಎಲ್ಲೈತ್ರಿ ಅದು?
2 ಗುಂಟೆಗೆ ಐತ್ರಿ.
2 ಗುಂಟೆ ಒಳಗೆ ಚೆನ್ನಾಗೈತೆ ಮಾಟ.
ಚೆನ್ನಾಗೈತ್ರಿ ಮರಿ.
ಹ್ಞೂ, ನಂಬರ್ ಹೇಳ್ರಿ ಒಂದ್ಸಲ.
ಸೈಜ್ ಗೀಜ್ ಎಲ್ಲ ಐತಿ. ನಂಬರ್ ಹೇಳಕ್ರಿ ನಮ್ಮದು 94 81 73 21 42.
ಯಾರು ಬೇಕಂದ್ರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ರಿ.
ಹಾಂ, ಕಾಂಟ್ಯಾಕ್ಟ್ ಮಾಡೋಣ.
ಚೆನ್ನಾಗೈತೆ ಮರಿ, ಬರ್ರಿ.
ಚೆನ್ನಾಗೈತ್ರಿ.
ಎಷ್ಟಲ್ರಿ ಇದು? ನಾಲ್ಕಲ್ಲ ಆರಲ್ಲ. ಚೆನ್ನಾಗೈತೆ ಸೈಜ್. ರೇಟ್ ಎಷ್ಟು? 48. ಯಾವ ಊರ್ದು ರೀ? ಚೆನ್ನಾಗಿದೆ ನೋಡ್ರಿ. ಎಷ್ಟು ರೇಟ್ ಇದೆ? 35. ಅಣ್ಣ ಮರಿ ಭಾಳ ಕಡಿಮೆ ಬಂದವಲ್ಲ ಅಲ್ಲಿ
ಹ್ಞೂ ಇಲ್ರಿ ಇವತ್ತೆಲ್ಲ.
ಮಾರ್ಕೆಟ್ ಒಳಗೆ, ಭಾಳ ಕುರಿ ಕಡಿಮೆ ಬಂದಾವ ನೋಡ್ರಿ. ಇಲ್ಲಂದ್ರೆ ಫುಲ್ ರಶ್ ಇರ್ತಿತ್ತು ಇಲ್ಲಿ. ಹಂಗಾಗಿ ಬೀರಣ್ಣನೂ ಸುಮ್ಕೊಂಡ ಮಾಡ್ಯಾರ, ಮಾಲ್ ಇಲ್ಲ ಅಂತೇಳಿ. ಏನು ಬೀರಣ್ಣ, ಮಾಲ್ ಇಲ್ಲ ಅಂತ ನೀವು ಕಟ್ಟಿ ಮೇಲೆ ಕೂತ್ಕೊಂಡ್ಬಿಟ್ಟಿರಿ. ಬೀರಣ್ಣ ಕಟ್ಟಿ ಮೇಲೆ ಕೂತ್ಕೊಂಡ್ಬಿಟ್ಟಾರ ಬೀರ.
ಹಾಂ, ಬೀರಣ್ಣವ್ರು ಕೊಡ್ತಾನೆ.
ಹಾಂ, ಹಾಕ್ತೀನಿ ತಗೊಳ್ರಿ. ಆಯ್ತು ರೀ, ಅದನ್ನು ಚೆನ್ನಾಗಿದೆ ನೋಡ್ರಿ ಮರಿ. ನೀವು ತೊಗೊಂದಿರಾ? ನೀವು ತೊಗೊಂದಿರಾ? ಎರಡು ಮರಿ 95 ಹೇಳೋದಾರ ನೋಡ್ರಿ. ಇದು ಒಂದು, ಇದು ಒಂದು. ಈ ಮರಿ ಚೆನ್ನಾಗಿದೆ ನೋಡ್ರಿ, ಈ ಮರಿ.
ಯಾವ ಚಾನಲ್ ಅಣ್ಣ?
Nature lover Karnataka, nature lover Karnataka. ಯಾವ್ರಿ?
ನಮ್ಮದು ಶಿವಮೊಗ್ಗ.
ಶಿವಮೊಗ್ಗದ ಮಂದಿ ರೀ. ಯಜಮಾನ್ರು ಕೊಡ್ಸಾರ ತಡ್ರಿ, ಕಟ್ ಕೊಡ್ಸಾರ ಅವ್ರು.
ಹೇಳದ ವ್ಯಾಪಾರ ಹೇಳ ಬರೋಣ ಇಲ್ಲೇ ಅಣ್ಣ.
ತಡ್ರಿ, ವ್ಯಾಪಾರ ಆಗ್ತೈತಿ ಹೆಂಗಂತ ತೋರಿಸ್ತೀನಿ ನಿಮಗೆ ಹೆಂಗಂತ.
ಭಾರಿ ದುಬಾರಿ ಹೇಳ್ತಾರಪ್ಪ.
ಶಿವಮೊಗ್ಗದ ಬಂದಾರ. ಸೈಡಿಗೆ ಯಾವ್ಯಾವ ಮರಿ ಕೇಳೋಣ ಅವರು? ಇದು ಎಷ್ಟಂದ್ರಿ ನೀವು?
ಒಂದು ಒಂದು ಒಂದು.
90, ಒಂದು 10, ಸಾರಿ, ಒಂದು 10 ಹೇಳಾರ ನೋಡ್ರಿ. 1,10,000 ರೂಪಾಯಿ ಹೋಗ್ತಾರೆ ಅವ್ರು. ಏಕ್ ಏಕ್ ಬಚ್ಚ ಬಾತೂರಿ ವಾರ. 1,10,000 ಸೈಡಿಗೆ ಹೋರ ಮಾತಾಡಕ್ಕೆ. ಮೌಳೆ ಇದೊಂದು ಸೈಜ್ ಚೆನ್ನಾಗಿದೆ ನೋಡ್ರಿ, ಇದು ಸೈಜ್.
ತುಮ್ಮಣ್ಣ ರೊಕ್ಕ ತಗೋಣ.
ಸಿದ್ದಣ್ಣ ಎಷ್ಟು ಕೊಡ್ತೀರಿ ಇವತ್ತು ಗಗನಿಗೆ?
ಸರ್ ದಾವಣಗೆರೆ ನಮ್ಮ ದುಗ್ಗಪ್ಪರ್ಗೆ ಒಂದು ಎರಡು ಕೊಡ್ಸಿ ಸರ್.
ಹ್ಞೂ
ಆಮೇಲೆ ನಮ್ಮ ಚಳ್ಳಕೆರೆ ಮುಮ್ಮಣ್ಣಗೆ ಒಂದು ಕೊಡ್ಸಿದೆ.
ಓಕೆ.
ಎಲ್ಲಿ ಹೋಗಿದ್ದೆ ಅಣ್ಣ ನೀನು? ಊರು ಹುಡುಕ್ ಬಂದೆ.
ಇವ್ರಿಗೆ ಕೊಡ್ಸಿರಿ, ಇವ್ರಿಗೆ ಕೊಡ್ಸಿರಿ.
ಹಾಂ, ಇವ್ರಿಗೊಂದು ಅಲ್ಲಿ ರೆಡಿ ಇಟ್ಟಿದ್ದೆ, ಹುಡ್ಕ್ಯಾಡಿದ್ದೆ ಕಾಣಲಿಲ್ಲ.
ಪಾಪ ಹೋಗಿ ನಿಮಗೆ ಕೊಡ್ಸಾರ ಅದು ನೋಡ್ರಿ.
ಅಲ್ಲೈತೆ ಹೋಗೋಣ. ಇಲ್ಲ ಆ ಇವನ ಹತ್ರ ನಾಗನ ಹತ್ರ ದುಗ್ಗತ್ತಿ ನಾಗನ ಕತ್ತಿ ನಾಗನ್ ತಕ ಐತೆ ನೋಡೋಣ.
ಎಷ್ಟು ತಂದಿರಿ? ಎಷ್ಟು ತಂದಿರಿ ಇವತ್ತು?
ಅಣ್ಣ ಇನ್ನೂ ಏನು ತಗೊಳ್ಳಿಲ್ಲ, ಪ್ಯಾಟರ್ನ್ ಸ್ವಲ್ಪ ಡೌನ್ ಐತಲ್ಲ, ಕಾಯೋಣ ಅಂತ.
ಇನ್ನೂ ಏನು ತಂದಿಲ್ಲ, ಡೌನ್ ಐತೆ ಮಾರ್ಕೆಟ್. ಹೌದೌದು
ಸುಮ್ಮನೆ ದುಡಿತ 2-2 ಸಾವಿರ ಹೋಗ್ತಾವ.
ಅಣ್ಣ
ಹೌದು, ಒಬ್ಬೊಬ್ರದ್ದು ಒಂದು ಐಡಿಯಾ ನೋಡ್ರಿ.
ಅಣ್ಣ ದುಗ್ಗತ್ತಿ
ಅದು ಕರೆಕ್ಟ್ 16 ಹೇಳೋದು ಹಂಗಾಗಿ. ಎಷ್ಟು ರೀ ಉಮೇಶ್ ಅಣ್ಣ ಇದು?
45 ಅಣ್ಣ.
45. ಎಷ್ಟು ತಂದಿರಿ ಇವತ್ತು?
7 ಅದಾವ.
ಹಾಂ, 7.
7 ಅದಾವ.
ಎಲ್ಲೆಲ್ಲಿದಾವೆ ರೀ? ಓ ಸರ್, ನಿಮ್ದು ಇದು ಮೊಳಿ ನಿಮ್ಮದೇ?
ಹಾಂ,
ಇದು ಎಷ್ಟು ವ್ಯಾಪಾರ ಇದೆ?
ಅಣ್ಣ ಒಂದು 28 ಬಂದು ಕೊಡ್ತಾವ ಫೈನಲ್.
ಓಕೆ, ಚೆನ್ನಾಗಿದೆ ನೋಡ್ರಿ ಇದನ್ನು. ಇದು ಅಣ್ಣ, ಇದು ಭಾರಿ ಸರಳ ಇದೆ ಇದು.
45 ಹೇಳ್ತಾವ.
45 ಎರಡಲ್ಲ, ಭಾರಿ ದೊಡ್ಡ ಸೈಜ್ ಐತಲ್ರಿ ಅದು.
ಎರಡಲ್ಲ.
ಜಾಲ ನಾಲ್ಕಲ್ಲ ಅದು?
ಅದು ನಾಲ್ಕಲ್ಲ. ಅದು 45.
ಅದು 45.
ಇದು ನಾಲ್ಕಲ್ಲ.
ಇದು ಎಷ್ಟು?
ಇದು ನಾಲ್ಕಲ್ಲ ಅಣ್ಣ. ನಾಲ್ಕಲ್ಲ, 60,000 ಹೇಳ್ತಾವ.
ನಾಲ್ಕಲ್ಲ 65.
ಅದು ಒಂದು ಆರು ಐತೆ.
ಯಾವುದು ಕಟ್ಲಾ ಅಣ್ಣಾರ?
ಇದು ಚಿಕ್ಕ ಬಲ್ಲ.
ಹಾಂ, ಅದೆಷ್ಟು ರೀ?
ಅದು 60 ಹೇಳ್ತಾನೆ.
60. ಓ ಸುಮರಿ ಉಮೇಶ್ ಅಣ್ಣ ಇಲ್ಲೇ ನೋಡ್ರಿ, ದೊಡ್ಡ ಸೈಜ್ ಉಮೇಶ್ ಅಣ್ಣ ಅವ್ರ ಹೆಸರು. ಇದನ್ನ 65. पूरे हाइट लेंथ के अच्छे बड़े साइज के बच्चे दिखा रहे हैं उमेश अಣ್ಣ जो है, ये उमेश अಣ್ಣ बोल के दिखाया ना मैं, पूरे बड़े बड़े साइज के बच्चे लेके आते हैं मार्केट में। अच्छा वो रहता है उनका माल। ಇವರು ರಾಣೆಬೆನ್ನೂರು ದೊಡ್ಡ ದಲಾಲ್ ನೋಡ್ರಿ ಇವರು, ಭಾರಿ ದೊಡ್ಡ ದಲಾಲ್ ಅಂದರೆ ದೊಡ್ಡ ದಲಾಲ್ ಇವರು. ಯಜಮಾನ್ರಿ, ಎಷ್ಟು ರೇಟ್ ಇದೆ ಇದು?
ಯಾವ್ದ್ರಿ? ಇದು 45 ಹೇಳ್ತೀವಿ.
45. ಚೆನ್ನಾಗೈತಲ್ರಿ ಇದು. ಆರಲ್ಲ?
ನಾಲ್ಕಲ್ಲ.
ನಾಲ್ಕಲ್ಲ. ಯಜಮಾನ್ರಿ, ಯಾವ ಊರು ನಿಮ್ಮದು?
ಮೋಟೆ ಬಂದು.
ಮೋಟೆಮ್ನವ್ರು. ಮತ್ತೆ ಬಂದ್ರು ನೋಡ್ರಿ ಅವ್ರು. ಹ್ಞೂ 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 ಇದು ಚೆನ್ನಾಗಿದೆ. ಇದು 45,000 ರೂಪಾಯಿ ಅದಾರ. ಮರಿ ಚೆನ್ನಾಗಿದೆ. ನಾಲ್ಕಲ್ಲೊಳಗೆ ಮರಿ ಚೆನ್ನಾಗಿದೆ. ವಾಲೇಕುಮ್ ಅಸ್ಲಾಂ. ಅಣ್ಣ, ಎರಡಲ್ರಿ? ಎರಡಲ್ಲ? ಏ, ಅಲ್ಲಿ ಚೆಕ್ ಮಾಡ್ಕೊಳ್ರಿ ಒಂದ್ಸಲ ನೋಡ್ರಿ.
ಎಲ್ಲ ನೋಡ್ತಾರೆ.
ನೋಡ್ಕಂದ್ರ ನೋಡ್ರಿ ಒಂದ್ಸಲ. ಹಾಂ, ಎಷ್ಟು ರೇಟ್ ಇದು?
75 ಹೇಳಿದ್ರು.
75. ಭಾರಿ ದೊಡ್ಡ ಸೈಜ್ ಐತಲ್ರಿ ಎರಡಲ್ಲ. ಹಂಗೆ ಹಿಡ್ಕೊಳ್ರಿ ಒಂದು. ಹಾಂ, ಇವತ್ತು ನಿಮ್ಮದೇ ಫೋಟೋ ಹಾಕ್ಬಿಡೋಣ ಅವ್ರು.
ಎರಡಲ್ಲ.
ಭಾರಿ ಐತೆ ನೋಡ್ರಿ ಎರಡಲ್ಲಿ, ನಂಬಕ್ಕಾಗ್ತಿಲ್ಲ, ಭಾರಿ ದೊಡ್ಡ ಸೈಜ್ ಐತಿ.
ಎಲ್ಲ.
ಅಲ್ಲ ಅಲ್ಲ ಅಲ್ವ ಟಿ ಅದು. ಹಾಂ, ನೀವು ನೋಡ್ರಿ ಆಯ್ತಾವ. ಓಕೆ ಬಿಡ್ರಿ, ಯಾಕಂದ್ರೆ ವಿಡಿಯೋ ತೋರ್ಸಂಗಿಲ್ಲ ಹಲ್ಲು. ಎರಡಲ್ಲಿ ಭಾಳ ಚೆನ್ನಾಗಿ.
ಅಲ್ಲ, ಎಲ್ಲೆಲ್ಲ ಎರಡಲ್ಲ ಅಂತ ಸುಳ್ಳು ಹೇಳಕ್
ಏ, ನಂಬ ಆಗ್ತಿಲ್ಲ ರೀ ನಿಜ ಎರಡಲ್ಲ ಅಂತ.
ಯಾರು ನಂಬಂಗಿಲ್ಲ ಅದು.
ಹೌದು, ಯಾರು ನಂಬಲ್ಲ.
ಅಲ್ಲಿಗೆ ಭಾರಿ ತಡ್ದೈತಿ.
ಭಾರಿ ತಡೈತಿ.
ಎರಡಲ್ಲ.
ಎರಡಲ್ಲಿ ನೋಡೋರು ನೋಡ್ರಿ, ಅಣ್ಣರು ನೋಡೋರ, ಇವರು ನೋಡೋರ, ಎರಡಲ್ಲಿ ಐತೆ ಅಂತ ಹೇಳಿದಾರೆ. ಯಾಕಂದರೆ ನಾ ವಿಡಿಯೋ ತೋರ್ಸಂಗಿಲ್ಲ ಅಲ್ಲಿ ಇಲ್ಲಿ ಮರಿದು.
ಸೈಜ್ ಇದೆ ಮರಿ.
ಭಾಳ ಸೈಜ್, ದೊಡ್ಡ ಸೈಜ್, ಭಾಳ ದೊಡ್ಡ ಸೈಜ್ ಇದೆ. 75,000 ರೂಪಾಯಿ, 75,000 बता रहे. सिर्फ दो दांत का है देखो, बहुत बड़ा लंगर पे है, बहुत लेंथ गिंत में लंगर में अच्छा है.
ಬೆನ್ನು ಸಿಗಾರ್ಸಿಲ್ಲ.
ನಾಳೆ ಇದಕ್ಕೆ ಬರುತ್ತೆ ನೋಡ್ರಿ ಬೇಕಾಯ್ತು ಹೊನ್ನಳಿಗೆ.
ಹೇಳಕತ್ತೀರಿ 45,000 ಕೇಳಿದ್ರಿ, 50ರೊಳಗೆ ಇಲ್ರಿ.
ಓಕೆ ಓಕೆ, 50ಒಳಗೆ ಇಲ್ಲ ಅಂತ ನೋಡ್ರಿ ಅಣ್ಣಾರು. ಇಲ್ಲೇ ವ್ಯಾಪಾರ ಗೊತ್ತಾಗ್ಬಿಡುತ್ತೆ ನೋಡ್ರಿ. ಹೊಸ ಅಣ್ಣಾರು ಭಾಳ ಗಿಜಿ ಗಿಜಿ ವ್ಯಾಪಾರ ಇಲ್ಲ ಅಣ್ಣದು.
ಎರಡೇ ಮಾತು.
ಶೂಟ್ ಎರಡೇ ಮಾತ್ರ ಆಗ್ಬಿಡೋಕದು. ಮತ್ತು ಅವ್ರ ರೇಟಿಗೆ ಕೊಡ್ಬೇಕದು, ರೇಟ್ ರೀಸನೇಬಲೇ ಮತ್ತೆ.
ಕೊಟ್ಟರಿಗೂ ಖುಷಿ ಇರ್ಬೇಕು, ತೊಗೊಳೋರಿಗೂ ಖುಷಿ ಇರ್ಬೇಕು.
ಹೌದು, ಆ ರೇಟಿಗೆ ಬಂದ್ರೆ ಕೊಡೋದು, ಇಲ್ಲಾಂದ್ರೆ ಕೊಡಲ್ಲ.
ಅಣ್ಣ ಆರಾಮ.
75 50ಒಳಗೆ.
ಇದೆ 20 ಯಾರ್ದು?
ಹೊನ್ನಳ್ಳಿ ಗ್ಯಾಂಗ್ ನಿಂತ್ಕೊಂಡಿದೆ ನೋಡ್ರಿ ಬೋಸು. ನಗಣ ಎಲ್ಲ ಹೊನ್ನಳ್ಳಿ ಗ್ಯಾಂಗ್ ನಿಂತ್ಕೊಂಡ್ಬಿಟ್ಟಿತ್ತಲ್ಲ.
25 25 correct gold.
ಎಷ್ಟು ರೀ ಇದು? ಯಾರ್ದಿದು?
ಇದು 28 ಆಗೈತೆ ನೋಡ್ರಿ. ಇದು ಇವ್ರದೇ ಓನರ್ ಹೊನ್ನಾಳಿ ಮನು ಅಂತ ಅವ್ರ ಹೆಸರು.
28,000 ಆಗಿತ್ತು ಬರ್ಷ. ಇವ್ರ ಹೆಸರು ಮನು, ಹೊನ್ನಳ್ಳಿ ಮನು.
ಹೊನ್ನಾಳಿ ಹೊನ್ನಾಳಿ ಮನು.
28,000 ಆಗೈತೆ.
ಐತ ಹೋಗ್ದೆ ಏನ್ ಮಾಡ್ತೀನಿ ಹೊಲಕ್ಕೆ.
ಚೆನ್ನಾಗಿ. 28 ಅಂದರೆ ಅವ್ರ ಗಾಡಿ ಬಾಡಿಗೆ ಅವ್ರಿಗೂ ಒಟ್ಟಿಗೆ ಕೊಡ್ಬೇಕು ಏನಾರ, ಮತ್ತು ಲಾಭ ಕೊಟ್ಟು ತಗೋಬೇಕು ನೋಡ್ರಿ. ಮರಿ ಗಡ್ಡಿ ಭಾರಿ ಚೆನ್ನಾಗೈತೆ. ಮತ್ತು ಇನ್ನೊಂದು ಏನಪ್ಪ ಅಂದರೆ ಇವ್ರು ಮನು ಅವ್ರು ಏನಪ್ಪ ಅಂದ್ರೆ ಇಂಥ ಸ್ವಲ್ಪ ನೀಟ್ ಇದ್ದಿದ್ದು ಎರಡಲ್ಲಿ ನಾಲ್ಕಲ್ಲೊಳಗೆ ಅವರು ಅವ್ರ ಅಪ್ಪಾಜಿ ತಂದು ಕ್ಲೀನ್ ಒಣ್ಣೆಳೊಳಗೆ ಈಗ ನಾಳೆ ಮಾರಿಬಿಡ್ತಾರೆ. ಒಂದು ಲೆಕ್ಕಕ್ಕೆ ಅವರು ಮಾಡ್ತಾರೆ ಒಟ್ಟು. ಮತ್ತು ಎಲ್ಲರೂ ಹೊಟ್ಟೆ ಪಾಡು ನಡಿಬೇಕಲ್ರಿ ನಾಗಣ, ಮತ್ತೆ ಎಲ್ಲರೂ ಮಾಡ್ತಾರೆ. ಮತ್ತು ಸೈಜ್ ಗೀಸ್ ಒಳಗೆ ಬೇಕಪ್ಪ, ತೂಕ ಒಳಗೆ ಬೇಕಂದ್ರೆ ನಮ್ಮ ನಾಗಣ ಕಡೆನೂ ನಾಳೆ ಹೊನ್ನಳ್ಳಿ ಬಿಡ್ತಾರೆ ನೋಡ್ರಿ. ನಾಗಣ ಕಡೆಯಿಂದ ತೊಗೋಬೋದು. ನಾಗಣ ಇದು ನಿಮ್ದೇನು ರೀ? ಅದನ್ನು ಇವ್ರದ್ದೆ ಮನು. ಇದು ಎಷ್ಟು ರೀ? 32 ಆಗಿದೆ ನೋಡ್ರಿ ಇದು. ಇದ್ರ ಮೇಲೆ ಲಾಭ ಕೊಡ್ಬೇಕು ಅವು. ನಿಮ್ದಣ್ಣ ಇದು? ಇವ್ರದ್ದು ರಾಜ್ಕುಮಾರ್ದ. ನಿಮ್ದಣ್ಣ ಎಷ್ಟು ಇದು ಅಣ್ಣ? ಕಟೋನ ಇದು?
ಏ ಕಟ್ಟುವಲ್ರಿ.
ಅಲ್ಲ ಅಲ್ಲ, ಎಷ್ಟಣ್ಣ ಇದು?
40.
42. ಭಾರಿ ಚೆನ್ನಾಗೈತೆ. ಕೊಂಬು ಬರಿದಾವಲ್ರಿ ಇದು,
ಅದೇ
ಭಾರಿ ಚೆನ್ನಾಗಿದೆ.
ವಿಡಿಯೋ ಮಾಡುವಂತ.
ಹ್ಞೂ ಬಿಡ ಮಾಡೋದು. ಹಳೆ ಬಾತಿ ಜಬಿ ಟೋಟಲ್ ಕುರಿನೇ ಕಡಿಮೆ ಅದಾವ. ಅದು ಒಂದು ಚೆನ್ನಾಗಿದೆ ನೋಡಿ ಮರಿ.
ನನ್ನ ತೆಗಿತೀರಿ ಕಣ ಮರ
ಹೌದಲ್ಲ? ಹ್ಞೂ. ಇದು ಒಂದು ಸೈಜ್ ಭಾರಿ ಐತೆ ನೋಡ್ರಿ. ಸೈಜ್ ನೋಡ್ರಿ ಯಜಮಾನ್ ನಿಮ್ದೇ ಇರ್ಬೋದು ಇದು. ಸೈಜ್ ಅಂದರೆ ಯಜಮಾನ್ರದೇ ನೋಡ್ರಿ. ಎಷ್ಟು ಇದು ವ್ಯಾಪಾರ? ವ್ಯಾಪಾರ ಎಷ್ಟು ಹೇಳಿದ್ರಿ? ವ್ಯಾಪಾರ 65. ಭಾರಿ ತೂಕ ಐತೆ ನೋಡ್ರಿ ಬರೀ. ಎಂಥ ಸೈಜ್ ಮರಿ ಒಂದೆರಡು ಅಂದರೆ ಯಜಮಾನ್ರೆ ಕಟ್ಟೋದು. ಹ್ಞೂ, ಒಳ್ಳೊಳ್ಳೆ ಮರಿ ತರೋದು ಎಲ್ಲ ಇದಲ್ಲ, ಕೊಯ್ಯಲ್ ಹಾಕಕ್ಕೆ ಚೆನ್ನಾಗಿ ತರೋದಾರ ನೋಡ್ರಿ ಇವರು. ಇದೇನಿದು 5 ವರ್ಷ ಮತ್ತೆ ಕಡಿಮೆ ಬಿಟ್ಟಿತ್ತಲ್ಲ ಕಟಿಂಗ್, ಹೇರ್ ಸ್ಟೈಲ್ ಆಗಿ ಚೇಂಜ್ ಆಗಿ. ಎಷ್ಟು ಒಂದು ಈಗ 35 45 ನಿಮಗೆ?
ಮತ್ತೇನ್ರಿ ಮಾಲಕ್ರೆ? ಅಲ್ರಿ,
ಮೊದಲೇ ಒಂದು 45 50 ಇತ್ತು, ಈಗ ಕಮ್ಮಿ ಆಗಿದಲ್ಲ.
ಈಗ ಕಮ್ಮಿ ಆಗ್ಯಾವ್ರಿ.
ಮತ್ತೆ ಹೇರ್ ಸ್ಟೈಲ್ ಚೇಂಜ್ ಆಗಿದೆ ಈಗ.
ಮತ್ತು 35ಕ್ಕೆ ಬಂದಾಕ.
35 ಬಂದಿದ್ದು ನೋಡ್ರಿ. ಅವ್ರ ಮಗ ಒಂದು 15 ಹೋಗ ನೋಡ್ರಿ. ಮತ್ತೆ ಹೇಳ್ರಿ ಹಚ್ಚಿ ಎಷ್ಟು ಇದೆ ರೇಟ?
62 ಹೇಳ್ತಾನ.
62. ಭಾರಿ ತೂಕ ಆಯ್ತಲ್ರಿ ಎಂಟಲ್ಲೇ. ಇದು ವೈಟ
28 ಸರ.
28. ಇದು
36 ಅಣ್ಣ.
36.
ಎರಡಲ್ಲ.
ಎರಡಲ್ಲ 36. ಸಸ್ತಾ ಯಾವ್ದೈತೆ ನಿಮ್ಮ ಕಡೆ ಎರಡಲ್ಲ?
ಇದು ಸಸ್ತಾ ಐತೆ ನೋಡ್ರಿ ಸರ.
ಇದು ಎಷ್ಟು ರೀ?
ಅದು 23,000.
23,000. ಎಷ್ಟು ಬರ್ತೈತೆ ಮಟನ್ ಇದೆ? ಒಂದು 20 kgನೂ ಬರಲ್ಲ ಅದು.
ಕೊಡ್ತಾವ್ರಿ, ಹೆಚ್ಚು ಕಮ್ಮಿ ಹಾಕಿ ಕೊಡ್ತಾವೆ.
ಹ್ಞೂ, ಎಷ್ಟು ಬರ್ತೈತೆ ಮಟನ್ ಇದು?
ಒಂದು 23 24 KG, 25 KG ಒಳಗೆ ಬರ್ತದೆ.
okay, 25 kg ಒಳಗೆ. ಅದು ಕರಿಸಣ್ಣ ನಿಮ್ದೇನಾ?
ಎಷ್ಟು ಸರ್ ಇದು? ಹೌದು ಹೌದ್ರಿ.
ಇದು ಲಾಸ್ಟ್ ನಿಮ್ದು? ಇದೇ ಬೌಂಡ್ರಿ ಲಾಸ್ಟ್ ನಿಮ್ದು?
ಹಾಂ, ನಾಲ್ಕಲ್ ರೀ ಸರ್.
ನಾಲ್ಕಲ್ಲಿ. ಇದು ಎಷ್ಟು ಚೆನ್ನಾಗೈತಲ್ಲ ರೀ?
ಇದು 42 ಹೇಳ್ತಾವ್ರಿ.
42 ನಾಲ್ಕಲ್ಲಿ. Nagappa Tumbigeri hair style change.
ಮುಂದೆ ಬಂದು ಒಯ್ರಿ.
ಎಂಟಲ್ಲಿ ಇದನ್ನು ಭಾರಿ ಚೆನ್ನಾಗಿ ನೋಡ್ರಿ ಎಂಟಲ್ಲಿ. ಓಯ್, ಎಷ್ಟು ರೀ ವೈಟ್ ಅಣ್ಣ ಇದೆ? ಸಿದ್ದಣ್ಣ ಎಷ್ಟು ರೀ? ನೀ 34,000 ರೂಪಾಯಿ.
34,000.
ಯಾಕೆ ಭಾಳ ಯೋಚನೆ ಮಾಡಿ ಮಾತಾಡತ್ತೀರಪ್ಪ ಯಾಕೆ?
ನಿನ್ನ ಜೊತೆ ಮಾತಾಡ.
ಎಲೆ ಅಡುಗೆ ತಿಂದು ತಿಂದು ಏನು ಮೆಮೊರಿ ಕಡಿಮೆ ಆಗಿತ್ತಾ, ಏನು ಕ್ಯಾಲ್ಸಿಯಂ ಜಾಸ್ತಿ ಆಗಿದ್ರಿ?
ಕ್ಯಾಲ್ಸಿಯಂ ಫುಲ್ ಆಗೈತೆ ಅದಕ್ಕೆ.
ಫುಲ್ ಆಗಿದೆ.
ಚೆನ್ನಾಗಿದೆ. ಎಷ್ಟು ತಂದಿರಣ್ಣ ಇವತ್ತು?
ಮೂರು ಅದಾವ.
ಎಲ್ಲಿದಾವ?
ದೊಡ್ಡದೊಂದು.
ದೊಡ್ಡ ಎಷ್ಟದ?
45.
45. ಚೆನ್ನಾಗಿದೆ ನೋಡಿ ಅದನ್ನು. ಎಂಟಲ್ಲ 45. ಹ್ಞೂ, ಇದು ಎಷ್ಟು ಅಣ್ಣ ಇದು?
28.
28,000 ರೂಪಾಯಿ. ಎಷ್ಟು ಬರುತ್ತೆ ಮಟನ್ ಇದು?
ಇಲ್ಲಿ ಅಡಿಕೆ
ನೀನು ಹಂಗಂದ್ರೆ ಮಾಡಿ.
ಎಷ್ಟು ಇದು ಅಣ್ಣ?
56 ಹೇಳಿದ್ವಿ.
56. 56,000 ರೂಪಾಯಿ ಹೇಳಿದ್ರೆ. ದೊಡ್ಡ ಸೈಜ್ ನೋಡ್ರಿ, ಎರಡು ಅಳುವಾಗಿ.
ಚಾರ್ಜಿ ಚಾರಂಗ ಚಾರ್ಜ್.
ಮರಿ ಚೆನ್ನಾಗಿದೆ ನೋಡಿ ಇದು. ಎರಡು ಅಳು ಭಾಳ ದೊಡ್ಡ ಸೈಜ್ ಚೆನ್ನಾಗೈತಿ. 8,000 2,000 ಭಾಳ ಚೆನ್ನಾಗೈತಿ. ಹೈಟ್ ಲೆಂತ್ ಭಾಳ ಚೆನ್ನಾಗೈತಿ. ನಮಸ್ತೆ, ನಮ್ಮ ಕಿರಣದ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಅವ್ನು ಬರೀ ಅವ್ರದ್ದು ಶೆಡ್ಡಿಂದ ಮಾಡಿದ್ದ, ಈಗ ಆಯ್ತಲ್ಲ ಮಾರ್ಕೆಟಿಂದ ಮಾಡೋಣ. ಕಿರಣ, ನೀನು ಇದು ಚಾನಲ್ ನಂಬರ್ ಹೆಸರು ಹೇಳ್ಬಿಡು.
ಹಾಂ, ಕಿರಾಣಿ ಶಿಪ್ ಲವರ್ಸ್ ಅಂತ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಇಮ್ರಾನ್ ಅಣ್ಣ ಅವರು ನಮಗೆ ಕಲ್ಸ್ಕೊಟ್ಟಿದ್ದು ಯೂಟ್ಯೂಬ್ನ ಮಾಡೋದು. ಹಂಗಾಗಿ ದಯವಿಟ್ಟು ಅವರ ಚಾನಲ್ನಾಗಿರ್ತಕ್ಕಂಥ ಸಬ್ಸ್ಕ್ರೈಬರ್ಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಕಿರಾಣಿ ಶಿಪ್ ಲವರ್ಸ್ ಅಂತ ಚಾನಲ್ ಹೆಸರು.
ಓಕೆ, ನಮ್ಮ ಕಿರಣದ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಎಲ್ಲರೂ. ಅವನು ಮಾರ್ಕೆಟಿಂದೆಲ್ಲ ಮಾಡತ್ತ ನೋಡ್ರಿ. ನೋಡ್ರಿ, ನಾ ಎಷ್ಟಿಗೆ ತೊಗೊಂದಿರಿ ಇದು? 13,000 ರೂಪಾಯಿಗೆ ತೊಗೊಂಡಾರ ನೋಡ್ರಿ. ಒಳ್ಳೆ ಮರಿ ತೊಗೊಂಡಾರ. ಬೀರಪ್ಪ ಗಡಿ ತೊಗೊಂಡಾರ ಅವ್ರು, ಅವ್ರ ಅಪ್ಪಾಜಿ ಬಂದು ತೊಗೊಂಡಾರ. ಬರ್ತಡೇ ಆಗಿದ್ದು ಬೀರಪ್ಪರದು.
ಅದನ್ನ.